ನಮಸ್ಕಾರ ಫ್ರೆಂಡ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ದಿನ ಆಶಾ ಫಾರ್ಮರ್ ವಾಲ್ಗಾ ಯೂಟ್ಯೂಬ್ಲಿಂದ ಮಾತಾ. ಇವತ್ತಿನ ದಿನ ವಿಷಯ ಏನಂದ್ರಪ್ಪ, ಇವತ್ತು ಫೀಡರ್ ನಿರ್ವಹಣೆ ಮತ್ತು ಡ್ರಿಂಕರ್ ನಿರ್ವಹಣೆ. ಕೋಳಿ ಮರಿಗಳಿಗೆ ಎಷ್ಟು ಫೀಡರ್ ಇಡಬೇಕು, ಎಷ್ಟು ಡ್ರಿಂಕರ್ ಕಟ್ಟಬೇಕು ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಗುರ್ತಿಲ್ಲ ಅಂದರೆ ನಾನು ಮಾಹಿತಿ ಕೊಡ್ತಾಯಿದ್ದೀನಿ. ಅದಕ್ಕಾಗಿ ನನ್ನ ಆಶಾ ಫಾರ್ಮರ್ ವಾಲ್ಗಾ ಯೂಟ್ಯೂಬ್ ಯಾರು ಹೊಸದಾಗಿ ನೋಡ್ತಾ ಇದ್ದರೆ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಏನಾದರೂ ನಿಮಗೆ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ. ಯಾಕಂದರೆ ಭಾಳ ಜನ ನನಗೆ ಕಾಮೆಂಟ್ ಮಾಡ್ತಾಯಿದ್ರು, ಇಷ್ಟು ಕೋಳಿ ಮರಿಗಳಿಗೆ ಎಷ್ಟು ಡ್ರಿಂಕರ್ ಕಟ್ಟಬೇಕು, ಎಷ್ಟು ಫೀಡರ್ ಕಟ್ಟಬೇಕು, ಹಾಗೆ ಹೀಗೆ ಅಂತ ನನಗೆ ಕಾಮೆಂಟ್ ಮಾಡ್ತಾಯಿದ್ರು. ಅದಕ್ಕಾಗಿ ನಾನು ನನ್ನ ಫ್ರೆಂಡ್ಸ್ಗಳು ಯಾರ್ಯಾರು ಕಾಮೆಂಟ್ ಮಾಡಿದ್ರಲ್ಲ ಅವರಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ ವಂದನೆಗಳು. ಅವರಿಗಾಗಿ ಒಂದು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಬನ್ನಿ ಸ್ನೇಹಿತರೆ, ವಿಡಿಯೋಕ್ಕೆ ಹೋಗೋಣ. ವಿಡಿಯೋಕ್ಕೆ ಹೋಗೋಕ್ಕೆ ಮೊದಲೇ ನನ್ನ ಚಾನಲ್ ಯಾರೆಲ್ಲ ವೀಕ್ಷಣೆ ಮಾಡ್ತಾಯಿದ್ದೀರಿ ಹೊಸದಾಗಿ, ಅವರೆಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಲಿಂಕ್ ಬಟನ್ನಲ್ಲಿ ಬೆಲ್ ಒತ್ತಿ ಬೆಲ್ ಐಕನ್ ಪ್ಲೇ ಮಾಡಿ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ, ಸಪೋರ್ಟ್ ಮಾಡಿರಿ, ಕಾಮೆಂಟ್ ಮಾಡಿರಿ. ಬನ್ನಿ ಹೋಗೋಣ ಸ್ನೇಹಿತರೆ. ಆ ವಿಡಿಯೋದಲ್ಲಿ ಹೇಳ್ತೀನಿ ಈ ಥರ ಮಾಡಿ, ಆ ಥರ ಯಾವ್ಯಾವ ರೀತಿ ಕಟ್ಟಬೇಕು, ಯಾವ್ಯಾವ ರೀತಿ ಎಷ್ಟು ಸಂಖ್ಯೆಗಳು ಬೇಕು, ಡ್ರಿಂಕರು ಫೀಡರ್ಗಳು ಎಷ್ಟು ಸಂಖ್ಯೆಗಳು ಬೇಕು, ಕೋಳಿ ಮರಿಗಳಿಗೆ ಇಷ್ಟು ಕೋಳಿ ಮರಿಗೆ ಎಷ್ಟು ಡ್ರಿಂಕರ್ ಕಟ್ಟಬೇಕು, 4000 ಮರಿಗಳಿಗೆ ಎಷ್ಟು ಫೀಡರ್ ಕಟ್ಟಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ. ಹಾಂ ನೋಡಿ, ನಾವು ಈಗ ನಮ್ಮ ರೀಸೆಂಟ್ಲಿ 5000 ಕೋಳಿ ಮರಿ ಹಾಕಿದ್ದೀವಿ ನಮ್ಮ ಫಾರಮ್ನಲ್ಲಿ. ಈಗ ನಾವು ಅವಕ್ಕೆ ಫೀಡರ್ ಯಾವ ರೀತಿ ಅಂದರೆ 2-3 ಫೂಟಿಗೊಂದು ಫೀಡರ್ ಕಟ್ಟಬೇಕು. ಸೆಂಟರ್ ಡ್ರಿಂಕರ್ 3-4 ಫೂಟಿನೊಳಗೆ ಒಂದು ಡ್ರಿಂಕರ್ ಒಂದು ಫೀಡರ್ ಕಟ್ಟಲೇಬೇಕು. ಯಾಕಂದರೆ ಮರಿಗಳು ಫೀಡ್ ತಿಂದು ಅವಾಗ ಆಗೇ ನೀರು ಸಿಗಬೇಕು ಅವಕ್ಕೆ, ಇಲ್ಲಾಂದ್ರೆ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕಾಗಿ ಫೀಡರ್ ತಿಂದು ಸರಿ ಅದರೊಳಗೆ ನೀರು ಸಿಗಬೇಕು. ಈಗ ನೋಡಿ, 5000 ಫಾರಮ್ಗೆ ಅಂದರೆ ಒಂದು 4-5 ಫೂಟಿನೊಳಗೆ ಒಂದು ಡ್ರಿಂಕರ್ ಒಂದು ಫೀಡರ್ ಇರಬೇಕು. ಪ್ರತಿ 5 ಫೂಟಿಗೆ ಒಂದು ಡ್ರಿಂಕರ್ ಆ್ಯಂಡ್ ಒಂದು ಮತ್ತು ಫೀಡರ್ ಇರಬೇಕು. 5000 ಫಾರಮ್ಗೆ ಅಂದರೆ 5000 ಕೋಳಿ ಮರಿಗಳಿಗೆ ಎಷ್ಟು ಬೇಕಂದರೆ 120 ಡ್ರಿಂಕರ್ ಬೇಕು, 120 ಏನಪ್ಪ ಅಂದರೆ ಫೀಡರ್ ಬೇಕು. ಮತ್ತು ಎಕ್ಸ್ಟ್ರಾ ನೀವು ಸೈಡ್ ಇನ್ನೂ ಕಟ್ತೇವೆ ಅಂದ್ರೆ 130 ಅಂತೂ ಬೇಕೇ ಬೇಕು. ಡ್ರಿಂಕರ್ 120, ಫೀಡರ್ 120 ಬೇಕೇ ಬೇಕು. ಈ ರೀತಿ ಕಟ್ಕೋಬೇಕು. ಈ ರೀತಿ ನೋಡಿ, ನಾ ಈಗ ತೋರಿಸ್ತಾ ಇದ್ದೀನಲ್ಲ ವಿಡಿಯೋದಲ್ಲಿ, ಈ ರೀತಿ ನೋಡಿದ ಈ ರೀತಿ ಕಟ್ಟಬೇಕು. ಇಲ್ಲಿ ಫೀಡ್ ತಿಂತಾ ಇದೆಯಲ್ಲ, ಫೀಡ್ ತಿಂದಮೇಲೆ ಸೆಂಟ್ರ್ನಲ್ಲಿ ಡ್ರಿಂಕರ್ ಇರಲೇಬೇಕು. ಡ್ರಿಂಕರ್ ಇದ್ದರೆ ಆಗ ಅವು ಮೇನ್ ಅವು ಕೋಳಿ ಮರಿಗಳಿಗೆ ಒಂದು ಟೈಮ್ ಫೀಡರ್ ಇಲ್ಲ ಅಂದರೂ, ಫೀಡರ್ ಒಂದಿನ ಇಲ್ಲ ಅಂದರೂ ನೀರಂತೂ ಬೇಕೇ ಬೇಕು. ಅವು ಹೆಚ್ಚಾನೆಚ್ಚು ಹೀಟ್ಲಿಂದ ತಯಾರಾಗಿರ್ತಾವಲ್ಲ, ಅದು ಪೂರ್ತಿ ನೀರನ್ನೇ ಅವಲಂಬನೆ ಮಾಡಿಕೊಂಡಿದ್ದ ಕೋಳಿ ಅದು. ನೀರು ಪ್ರಮುಖ ಅದಕ್ಕೆ. ನೀರಿನ ನಿರ್ವಹಣೆ ಅಂತೂ ಕೋಳಿ ಫಾರಮ್ಗೆ 100ಕ್ಕೆ 100 ಆಗಲೇಬೇಕು. ಒಂದು ಗಂಟೆ ನೀರಿಲ್ಲ ಅಂದರೆ ಕೋಳಿ ಹೆಚ್ಚಾನೆಚ್ಚು ಮೋರ್ಟಾಲಿಟಿ ಆಗೋ ಸಂಭವ ಭಾಳ ಇರುತ್ತೆ. ನೋಡಿ, ಈ ರೀತಿ ಈ ಸೈಡ್ ಎರಡು ಸೈಡ್ ಕಟ್ಟಲೇಬೇಕು, ಎರಡು ಲೈನ್. ಇನ್ನೊಂದು ಲೈನ್ ಬೇಕಾದ್ರೆ ನಿಮ್ಮ ಕಡೆ ಫೀಡರ್ ಜಾಸ್ತಿ ಇದ್ರೆ ಇನ್ನೊಂದು ಲೈನ್ ಕಟ್ಟಿದರೂ ಏನು ತೊಂದರೆ ಇಲ್ಲ. ಈ ರೀತಿ ನೋಡಿ, ಈ ಸೈಡ್ ಒಂದು ಲೈನ್ ಈ ರೀತಿ ಕಟ್ಟಲೇಬೇಕು. ಒಂದು ಸೈಡ್ ಫೀಡರ್, ಒಂದು ಸೈಡ್ ಡ್ರಿಂಕ್, ಒಂದು ಸೈಡ್ ಫೀಡರ್ ನಡುವೆ ಒಂದು ಡ್ರಿಂಕರ್ ಇರಲೇಬೇಕು. ಈ ರೀತಿ ನೋಡಿದೆ, ಒಂದು ಡ್ರಿಂಕರ್, ಒಂದು ಫೀಡರ್, ಒಂದು ಡ್ರಿಂಕರ್, ಒಂದು ಫೀಡರ್, ಈ ರೀತಿ ನೋಡಿ, ಈ ರೀತಿ ಇರಬೇಕು. ಮತ್ತೇನಪ್ಪ ಅಂತಂದರೆ ಒಂದು ಲೈನ್ ಮುಗೀತೀಗ. ಒಂದು ಲೈನ್ ಮುಗಿದಾದ್ಮೇಲೆ ಈ ಲೈನ್ ನೋಡಿ, ನಾವು ಯಾವ ರೀತಿ ಫೀಡರ್ ಡ್ರಿಂಕರ್ ಕಟ್ಟಿದ್ದೀವಿ ಈ ರೀತಿ ನೋಡಿ. ಒಂದು ಸೈಡ್ ಡ್ರಿಂಕರ್ ಇದೆ, ಒಂದು ಸೈಡ್ ಡ್ರಿಂಕರ್ ಇದೆ. ಅಂದ್ರೆ ಅದರ opposite opposite, feeder opposite drinker, drinker opposite feeder, ಈ ರೀತಿ ನಾವು ಕಟ್ಟಿದರೆ ಕೋಳಿ ಮರಿಗಳಿಗೆ ನೀರು ಕುಡಲಿಕ್ಕೆ ಅನುಕೂಲ ಆಗುತ್ತೆ, ಮತ್ತು ಫೀಡರ್ ತಿನ್ನಲಿಕ್ಕೆ ಅನುಕೂಲ ಆಗುತ್ತೆ. ಯಾಕಂದರೆ ಅದು ಫೀಡರ್ ತಿಂದಮೇಲೆ 5 ಸೆಕೆಂಡ್ ಒಳಗೆ ನೀರು ಬೇಕದು. ನೀರಿಲ್ಲ ಅಂದರೆ ಹಾರ್ಟ್ ಅಟ್ಯಾಕ್ ಆಗಿ ಸಾಯುವಂಥ ಪೊಸಿಷನ್ ಭಾಳ ಇದೆ. ಅದಕ್ಕಾಗಿ ಈ ರೀತಿ ನಿರ್ವಹಣೆ ಮಾಡಿದರೆ 5000 ಮರಿಗಳಿಗೆ 120 ಡ್ರಿಂಕರ್, 120 ಫೀಡರ್ ಬೇಕು. ಇನ್ನೂ ಹೆಚ್ಚಿದ್ರೂ ನಡೆಯುತ್ತೆ, ಆದರೆ ಮಿನಿಮಮ್ 5000 ಕೋಳಿ ಮರಿಗಳಿಗೆ 120 ಡ್ರಿಂಕರ್, 120 ಫೀಡರ್ ಬೇಕೇ ಬೇಕು. ಅಂದರೆ ಒಂದು ಟೈಮ್ ನಾವು ಫೀಡಿಂಗ್ ಮಾಡಿದರೆ ಕೋಳಿ ಮರಿಗಳಿಗೆ 6 ಚೀಲ ಹೋಗುತ್ತೆ. 120 ಫೀಡರ್ಗೆ 6 ಚೀಲ ಹೋಗುತ್ತೆ. 6 ಚೀಲ ಡ್ರಿಂಕರ್ ಅಂತೂ ನೀರು ಮಿನಿಮಮ್ ಅವು 5000 ಮರಿಗಳಂದ್ರೆ ದಿನಕ್ಕೆ 200 ಲೀಟ್ರ್ ನೀರು ಬೇಕೇ ಬೇಕು. ಅದಕ್ಕಾಗಿ ನಾವು ಡ್ರಿಂಕರಿಗೆ 3000 ಲೀಟರ್ ಸಿಂಟ್ಯಾಕ್ಸ್ ಹಾಕಲೇಬೇಕು 5000 ಮರಿಗಳಿಗೆ. 3000 ಮತ್ತು ಇನ್ನೊಂದು ಸಣ್ಣ ಡ್ರಿಂಕರ್ ಬೇಕು, ಸಣ್ಣ ಸಿಂಟ್ಯಾಕ್ಸ್ ಬೇಕು. ಅದು 1000 ಲೀಟರಿಂದ ಸಾಕಾಗುತ್ತೆ. 3000 ಪ್ಲಸ್ 1000, 4000 ಲೀಟರ್ ನೀರು ಬೇಕೇ ಬೇಕು 24 ತಾಸಿಗೆ. ಅದಕ್ಕಾಗಿ ಈ ರೀತಿ ಅನುಕೂಲದಿಂದ ನಾವು ಕೋಳಿ ಫಾರಮ್ ನಿರ್ವಹಣೆ ಮಾಡಿದರೆ, ಯಾಕಂದರೆ ಈ ರೀತಿ ನೀವು ಸರಿಯಾಗಿ ತಂತ್ರಜ್ಞಾನದಿಂದ ನಿರ್ವಹಣೆ ಮಾಡಿದ್ರೆ ಇದೆಯಲ್ಲ, ಕೋಳಿ ಫಾರಮ್ನಲ್ಲಿ ನಾವು ಬೇಕಾದಷ್ಟು ಲಾಭ ತಗೋಬೋದು ರೈತ ಬಂಧುಗಳೇ, ಮತ್ತು ನಾವು ಆರ್ಥಿಕತೆಯಿಂದ ಸಬಲರನ್ನ ಆಗ್ಬೋದು. ಅದಕ್ಕಾಗಿ ನನ್ನ ಚಾನಲ್ ಯಾರಿಗೆಲ್ಲ ಇಷ್ಟ ಆಗಿದೆ, ನನ್ನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ, ಅವರೆಲ್ಲ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮಗೇನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮುಖಾಂತರ ತಿಳಿಸಿ. ಮತ್ತು ಪದೇ ಪದೇ ಹೇಳ್ತಾ ಇದ್ದೇನೆ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮುಖಾಂತರ ನಮಗೆ ಏನಾದರೂ ನಿಮ್ಗೆ ಡೌಟ್ ಇದ್ದರೆ ತಿಳಿಸಿ. ಇವತ್ತಿನ ದಿನ ಹೇಳ್ಕೊಟ್ಟಿದ್ದು ನಿಮಗೆ ತೃಪ್ತಿ ಆದರೆ, ನಾ ಹೇಳಿದ್ನೆಲ್ಲ, ಲೈಕ್ ಮಾಡಿ. ಒಂದಾದರೂ ವಿಷಯ ನಮಗೆ, ನಿಮ್ಗೆ ಏನಾರ ಡೌಟ್ ಇದ್ದರೆ ನಮಗೊಂದು ವಿಷಯದ ಬಗ್ಗೆ ಕಾಮೆಂಟ್ ಮಾಡಿ ತಿಳಿಸಿ. ಓಕೆ ಫ್ರೆಂಡ್, ನಮಸ್ಕಾರ. ನಾಳೆವರೆಗೂ ಭೇಟಿ ಆಗೋಣ ಮತ್ತೊಂದು ವಿಡಿಯೋದ ಬಗ್ಗೆ.